ಕ್ಷುಲ್ಲಕ ಕಾರಣಕ್ಕೆ ಪತ್ನಿಯನ್ನೇ ಭೀಕರವಾಗಿ ಹತ್ಯೆಗೈದು ತಾನೂ ಆತ್ಮಹತ್ಯೆಗೆ ಶರಣಾದ ಪತಿ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ತುರುಕರ ಶಿಗಿಹಳ್ಳಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಶಿವಪ್ಪ ಸಣ್ಣಬಸಪ್ಪ ಕಂಬಳಿ 46 ವರ್ಷ ಕೊಲೆ ಮಾಡಿ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿ. ಯಲ್ಲವ್ವ ಶಿವಪ್ಪ ಕಂಬಳಿ 40 ವರ್ಷ ಕೊಲೆಯಾದ ದುರ್ದೈವಿ. ತವರು ಮನೆಗೆ ಹೋಗುವ ಹೆಂಡತಿ ಜೊತೆಗೆ ಗಲಾಟೆ ಮಾಡಿದ್ದ ಶಿವಪ್ಪ ತಾಯಿ ಸತ್ತು ಒಂದು ವಾರ ಆಗಿದೆ, ಹೋಗಿ ಬರ್ತೀನಿ ಎಂದಿದ್ರಂತೆ ಯಲ್ಲವ್ವ. ಸಾವಿನ ನಂತರ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಲು ಸಿಹಿ ಅಡುಗೆ ಮಾಡಿಕೊಂಡು ತವರು ಮನೆಗೆ ಹೊರಟಿದ್ದ ಯಲ್ಲವ್ವ, ಆದರೆ ತವರು ಮನೆಗೆ ಹೋಗದಂತೆ ತಾಕೀತು ಮಾಡಿದ್ದು ಕೊಲೆ ಆರೋಪಿ ಶಿವಪ್ಪ. ಈ ವೇಳೆ ಸ್ನಾನಕ್ಕೆ ಹೋಗುವಾಗ ಕುತ್ತಿಗೆ ಬೆನ್ನಿಗೆ ಕೊಡ್ಲಿಯಿಂದ ಹಲ್ಲೆಗೈದು ಭೀಕರ ಹತ್ಯೆಗೈದಿದ್ದಾನೆ. ಬೆಳಗ್ಗೆ ಮಗನಿಗೆ ಅಡುಗೆ ಮಾಡಿಕೊಟ್ಟು ತಾನು ಊರಿಗೆ ಹೊರಟಿದ್ದ ಯಲ್ಲವ್ವ ಘಟನಾ ಸ್ಥಳಕ್ಕೆ ಕಿತ್ತೂರು ಸಿಪಿಐ ಶಿವಾನಂದ್ ಗುಡುಗನಟ್ಟಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಿತ್ತೂರು ಪೊಲೀಸರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಸರ್, ಈಗ ಏನಾಗಿತ್ತು ಸರ್ ಅದು?
ಅದು ಬೆಳಿಗ್ಗೆ ಏನಾಗೈತೆ ರೀ, ಯಾರೂ ನೋಡಿಲ್ಲ. ಬೆಳಿಗ್ಗೆ 8, 8:30ಗೆ ಇದಾಗಿರ್ಬೇಕು ರೀ. ಆ ಹುಡುಗರು ಅವನ ಮಕ್ಕಳು ಎರಡು ಫ್ಯಾಕ್ಟ್ರಿಗೆ ಹೋಗಿದ್ದವು. ಬೆಳಿಗ್ಗೆ ಎದ್ದು ಅವ್ರು 5, 5:30ಗೆ ಹೋಗಿದಾರೆ ಅವ್ರು. ಆಮೇಲೆ ಅವ್ರು ಕದ ಹಾಕ್ಕೊಂಡ ಅದು ಹೆಣ್ಮಗಳನ್ನ ಕಡ್ದಾನ ರೀ. ಕಡ್ದ ಕ್ಯಾಸ್ ತಾನು ಅದ ಸೈಡಿಲೇನ ಉರ್ಲು ಹಾಕ್ಕೊಂಡಾನ. ಹಾಂ,
ಏನು ಜಗಳ? ಏನು
ಜಗಳ ಈಗೇನು ಸದ್ಯ ಏನು ಇದ್ದಿದ್ದಿಲ್ಲ ಇಲ್ಲರಿ. ಜಗಳ ಅಂಕಿ ಇಲ್ಲ ಇಲ್ಲ. ಹುಡುಗರನ್ನು ಕೇಳಿದ್ವು, ಅವು ಈ ಜಗಳ ಅದು ಏನು ಮಾಡಿಲ್ಲ. ಮತ್ತು ಜಗಳ ಮಾಡಿದ್ರೆ ನಾವು ಇಲ್ಲಿ ಫ್ಯಾಕ್ಟ್ರಿಗೆ ಹೋಗಿರ್ಕಿಲ್ಲ, ಇಲ್ಲೇ ಇರ್ತಿದ್ವು ಅಂತ ಅವು ಹೇಳಿದ್ವು ರೀ. ಅವ್ರನ್ನೂ ವಿಚಾರ ಮಾಡ್ಲಾಕಾಗಿಯೂ ಅದು ಎರಡು ಕದ ಹಾಕಿದಾರೆ ರೀ. ಕದ ಹಾಕಿ ಒಳಗೆ ಇದನ್ನು ಮಾಡಿದಾರು. ಆಮೇಲೆ ಇವ್ರು ಯಾರು ಓಣ್ಯಾನವ್ರು ಹಂಗೆ ಒದರಾಡಿದಾರೆ, ಓ ಅಂದಿಲ್ಲ. ಆಮೇಲೆ ನಾವು ಹುಡುಗರನ್ನ ಕರೆಸ್ತಿಂದ ಮಾಳ್ಗೆ ಮ್ಯಾಲೆ ಹತ್ತಿ ಕೇಸ ಅವ್ನು ತೆಗೆದು ನೋಡ್ಲಾಗ ಹಂಚ್ ತೆಗೆದು ನೋಡ್ಲಾಕಾಗಿಯೂ ಇದಾಗಿತ್ತಂತ. ಹಾಂ, ಇಷ್ಟಾದಿಂದ ನಮಗೆ ಫೋನ್ ಹಚ್ಚಿರ, ಹೋಗಿ ನೋಡ್ಲಿಕ್ಕಾಗಿ ಹಂಗಾರ ಸ್ಟೇಷನ್ಗೆ ತಿಳಿಸೋಣ ಅಂತ PSI ಅವ್ರಿಗೆ ಫೋನ್ ಹಚ್ಚಿದ್ವು.
ಹ್ಮ್. ಹ್ಮ್.
ಅವ್ರು ಇಮಿಡಿಯೇಟ್ಲಿ ಬಂದ ಎನ್ಕ್ವೈರಿ ಮಾಡ್ಕೊಂಡು ಈಗ ಇದಕ್ಕೆ ತೊಗೊಂಬಂದೇವ್ರಿ ಇಲ್ಲಿ.
ಏನ್ರಿ ಕುಟುಂಬದ ಹಿನ್ನೆಲೆ ಏನು ಇವ್ರದ್ದು ಹೆಂಗ?
ಅವ್ರೇನು ಹಂಗೇನು ಇರಾಕಿಲ್ಲ ರೀ, ಈಗ ಸದ್ಯ ಏನಿಲ್ಲ ಇಲ್ಲ, ಈಗ ಚಲೋನ ಇದ್ರಂತ.
ಹ್ಮ್. ಹ್ಮ್.
ಮತ್ತು ಆ ಹುಡುಗರ್ನು ಹೇಳ್ತಾವಲ್ಲ, ನ್ಯಾಯದು ಏನೂ ಆಗಿಲ್ಲ, ನ್ಯಾಯ ಆಗಿದ್ರೆ ನಾವು ಹೋಗೋತಿರ್ಕಿಲ್ಲ, ನಾವು ಇರ್ತಿದ್ದೆವು.
ಹ್ಮ್. ಏನು ಒಂಥರ ಏನು ತಲ್ಯಾಗ ಏನು ಸ್ವಲ್ಪ
ಹಾಂ, ಒಟ್ಟು ಒಂದು ನಮೂನಿ ಸೈಕೋ
ಒಂದು ಸ್ವಲ್ಪ ಮೂಡ್ ಇದ್ರಿ ಅವ.
ಮೋಡಿ ಮನುಷ್ಯ.
ಸೈಕೋ ಇದ್ದಂಗೆ ರೀ.
ಹಾಂ.
ಆದ್ರೆ ಏನಾಯ್ತು, ಜಾಬಾದನೂ ಅಲ್ಲ, ತನ್ನ ಕೆಲಸ ಏನಾಯ್ತು ಸುಂದು ಉಳಿದು ಬಿಡೋದು.
ಹ್ಮ್.
ಒಟ್ಟು ಸುಮ್ಮನೆ ಉಳ್ಯಾವ್ರಿ.
ಹ್ಮ್. ಓಹೋಹೋ!
ಹಂಗೇನು ಹೊರಗಿನವ್ರಿಗೂ ಏನು ಇದನ್ನು ಕುಡಿದು ಅದು ಅದು ಏನು ಇಲ್ರಿ ಅವಂದು.
ಹಾಂ.
ಗೌಂಡಿ ಕೆಲ್ಸಕ್ಕೆ ಹೋಗಿದ್ದ,
ಹ್ಮ್.
ಯಾರ ಮೇಲೆ ಮಾತಾಡ್ತಿರ್ಕಿಲ್ಲ ಭಾಳ.
ಹೆಚ್ಚು ಯಾರು ಕೂಡ ಮಾತಾಡೋಂಗಿಲ್ಲ.
ಹಾಂ.
ಇಷ್ಟ ರೀ.
ಮಕ್ಕಳು ನೋಡಿದ್ರೆ ವಯಸ್ಸಿಗೆ ಮದುವೆ ವಯಸ್ಸಿಗೆ ಬಂದಿಲ್ಲ.
ಹಾಂ, ಒಬ್ಬಂದ ಇದನ್ನು ಫಿಕ್ಸ್ ಮಾಡಿದಾರೆ ರೀ, ಇನ್ನೊಂದು ಹುಡುಗಂದು ಇದು ಐತ್ರಿ.
ಲಗ್ನಕ್ಕೆ ಬಂದಾರ.
ಅಯ್ಯೋ! ಈ ತಾಯಿ.
ಆದ್ರೆ ನಮಗೆ ಇದು ಕಂಡು ಬಂದದ್ದು ಏನು ಅಲ್ಲಿ ಆಜು ಬಾಜು ಅವ್ರು ಹೇಳಕ್ಕಾಗಿ ನ್ಯಾಯ ಇದ್ದದ್ದು ಏನು ಆಗೇ ಇಲ್ಲ ರೀ,
ಹ್ಮ್.
ಬಾಯಿನ ಇಲ್ಲ, ನ್ಯಾಯನೂ ಇಲ್ಲ ಮೊದಲು ರೀ.
ನ್ಯಾಯನೂ ಇಲ್ಲ.
ಎರಡ ಮಕ್ಕಳೇನ್ರಿ?
ಹ್ಞೂ ರೀ, ಇಬ್ಬರು ಗಂಡು ಮಕ್ಕಳು ರೀ.
ಹ್ಮ್. ನಿಮ್ಮ ಹೆಸರು ಹೇಳ್ರಿ ಯಜಮಾನ್ರೆ.
ನಮ್ಮದು ಬಾಬು ಸಾಹೇಬ್ ಎಲ್ಲಪ್ಪ ತೇಗೂರು ರೀ.
ಇವ್ರ್ದ.
ಅಂತಂಬ್ರಿ ಅವ ನಾನು ಅಂತಂಬ್ರಿ.
ಹಾಂ.
ಆದ್ರೆ ಅವು ಬ್ಯಾರೆದ, ನಾವು ಬ್ಯಾರೆದವ್ರಿ.
ಹ್ಞೂ.
ಹಿಂಗಾಗಿ ಅವನ ಯಾವಾರ ಅವಾಗ, ನಮ್ಮ ವ್ಯವಹಾರ ನಮಗೆ.
ಹ್ಞೂ.
ಹಿಂಗಾಗಿ ಮನೆ ಹೊಂದಿಗೆದ್ರು ಏನು ಗೊತ್ತಾಗಿಲ್ಲ ರೀ ನಮ್ಗೆ.
ಹ್ಞೂ ಹ್ಞೂ. ಅಂದ್ರೆ ಬೆಳಗ್ಗೆ ಆಗೈತೇನು ಸರ್ ಅದು?
ಅದು ನಾವು ಏಳುದು 8 ಗಂಟೆಗೆ ಎದ್ದವ್ರು ತಿಂಡಿ ಸಲುವಾಗಿ.
ಹ್ಮ್.
ಹ್ಞೂ.
ಅದ್ರೊಳಗೆ ಆಗಿಬಿಟ್ಟತ್ರಿ ಅದು.
ಹ್ಞೂ.
ಏನು ಸೌಂಡ್ ಅದು ಬಂದಿಲ್ಲನ್ರಿ?
ಏನು ಸೌಂಡ್ ಅದು ಇಲ್ಲ ರೀ, ಸೌಂಡ್ ಅದು ಏನೂ ಇಲ್ಲ ರೀ.
ಹ್ಮ್. ನಿಮ್ಗೆ ಯಾವಾಗ ಗೊತ್ತಾತು?
ನಮ್ಗೆ ಹಿಂದ್ಗಡೆ ಏನೋ ಅಡ್ಗೆ ಮಾಡ್ಕೊಂಡೇನೋ ಅವರು ತೀರ್ಕೊಂಡಿದ್ರು ಕಾಣ್ತದ್ರಿ.
ಹ್ಮ್.
ಅಲ್ಲಿ ಊರಿಗೆ ಹೊಂಟಿದಾರೆ, ಒಂದು 4 ಮಂದಿ ಹೇಳಿದಾರೆ ರೀ ಅವರು.
ಮಾತಾಡ್ಸಕ.
ಹ್ಞೂ ರೀ, ಹೇಳಂದ್ಲೆ ಅವ್ರು ಬಂದಿಂದ ಗೊತ್ತು ರೀ.
ಹ್ಮ್.
ಇಲ್ಲಿ ಕದ ಬಡ್ದಾರ ಅವ್ರು ಬಂದ್ರಿ.
ಹ್ಮ್.
ಕಡ ಬಡಿ ಅಂದ್ಲೆ ಮತ್ತೆಲ್ಲ ಒಳಗೆ ಹಿಂಗೆ ಆಗಿ ಕದ ಲಾಕ್ ಆಗಿದಾರು ಒಳಗೆ ರೀ.
ಹ್ಞೂ. ಹ್ಞೂ.
ಹಿಂಗಾಗಿ ಹಿಂದಿಂದ ಲಾಕ್ ಆಗೈತೆ, ಮುಂದೆ ಬಂದು ಬಡ್ದ ಹಿಂದೆ ಬಡ್ದಾಳ್ರಿ ಬಂದು ಲಾಕ್ ಆಗಂದ್ಲೆ ಅವ್ರ ಹುಡುಗ ಈ ಹುಡುಗರು ದೋಸ್ತರು ರೀ, ಫ್ಯಾಕ್ಟ್ರಿ ಹೋಗಿದ್ರು.
ಹ್ಮ್. ಹ್ಮ್. ಹ್ಮ್.
ಹ್ಞೂ.
ಆ ನಾ ಹುಡುಗ ಹೇಳಿದಾಳ್ರಿ ಹಿಂಗೆ ಕದ ತೆಗಿವಲ್ರಿ ಅಂತ್ರಿ.
ಕದ ತೆಗಿಬೇಡ.
ಹ್ಞೂ.
ಆ ನಾ ಹುಡುಗ ಬಂದು ಇದು ಮಾಡಂದ್ಲೆ ಆ ಹುಡುಗರಿಗೆ ಫೋನ್ ಹಚ್ಚಾನ್ರಿ ಅವ್ರ ಮಕ್ಳಿಗೆ.
ಹ್ಮ್.
ಹ್ಞೂ.
ಫೋನ್ ಹಚ್ಚಂದ್ಲೆ ಮಂದಿ ಎಲ್ಲ ಗಬ್ಬ ಕೊಡಂದ್ಲೆ ನಮ್ಗೆ ಗೊತ್ತು.
ಹ್ಮ್.
ಇಲ್ರಿ ಇಲ್ಲೇ ಹೊಂದಿಗಿದ್ರು ನಮಗೇನು ಗೊತ್ತಾಗಿಲ್ಲ ರೀ, ಏನೂ ಆಗಿಲ್ಲ, ನಮ್ಗೆ ಗೊತ್ತೇ ಇಲ್ಲ ರೀ ಅದು ಏನು.
ಏನಾಗಿತ್ರಿ ಏನು? ಅಲ್ಲಲ್ಲ, ನೀವು ನೋಡಿದ್ಮೇಲೆ ಏನು ಏನು?
ಆದ್ರೆ ಎತ್ತರ್ಲೆ ಹೊಡೆದ್ರ ಅಂದ್ರೆ?
ನಾವು
ಹಾಂ.
ಹ್ಞೂ.
ನೋಡಿದಾಗ ಆ ಹುಡುಗರದು ಬಂದು ಇದು ಮಾಡಕತ್ರಿ, ಅದು ಅವಕ್ಕೆ ಅವ್ರ ಮಕ್ಳು ರೀ ಬರಂದ್ಲೆ ಆಮೇಲೆ ಎಲ್ಲ ಗೊತ್ತು ರೀ ನಮಗೆಲ್ಲ.
ಹ್ಞೂ.
ಏನು murder ಮಾಡಿದ್ದೇನ್ರಿ?
ಈ ಮುಂಚೆ ಏನಾದರೂ ಜಗಳದು ಏನಾದ್ರು?
ಏನು ಜಗಳ ರೀ, ಭಾಳ ಚಲೋನೇ ಇದ್ರಿ ಎಲ್ಲರೂ.
ಹ್ಞೂ.
ಎಲ್ಲರೂ ಅಗ್ದಿ ಪುರ್ಮಸಿ ಚಲೋನೇ.
ಏನು ಕೊಡ್ಲಿಲ್ಲ ಹೊಡೆದಾರೇನ್ರಿ?
ಅದು ಗೊತ್ತಿರಿ, ಮಂದಿ ಅನ್ನತ್ತಾರ ಕೊಡ್ಲಿಲ್ಲ ಹೊಡೆದಾರ ಅಂದೇರಿ.
ಅಲ್ಲಿ ಒಳಗೆ ಹೋಗ್ಲೇ ಇಲ್ರಿ ಒಟ್ಟ?
ಹ್ಞೂ ಹ್ಞೂ.
ಎಲ್ಲಿ ಹೋಗಿಲ್ಲ ರೀ.
ಹಾಂ.
ಹಾಂ.
ಏನು ಹೊಡೆದ ಅವ್ರು ಉರ್ಲಕ್ಕೊಳ್ಳ?
ಹ್ಞೂ ರೀ,
ಹ್ಞೂ.
ಹೊಡೆದ ಊರ್ಲ್ ಹಾಕೊಂಡು ಅನ್ನತ್ತಾರ.
ಹ್ಮ್. ಹ್ಮ್.
ಹ್ಞೂ. ಅಂದರೆ ಈ ತವ್ರ ಮನೆಗೆ ಹೋಗೋ ಸಲುವಾಗಿ ಜಗಳ ಮಾಡ್ಯಾನಂತ ರೀ.
ಅದು ಗೊತ್ತಿಲ್ಲ ರೀ ಸರ್ ನಮಗೆ. ಪಕ್ಕ ಅವ್ರಿಗೆ ನಮ್ಗೆ ಸಂಪರ್ಕ ಒಂದ್ ಸ್ವಲ್ಪ ಕಡಿಮೆ. ಅಣ್ಣ ತಮ್ಮ ಆದ್ರೂ ಅವ್ರ ವ್ಯವಹಾರ ಅವ್ರಿಗೆ, ನಮ್ಮ ವ್ಯವಹಾರ ನಮ್ಗೆ.
ಈಗ ಮಕ್ಳು ಎರಡು ಜನ ಮಕ್ಕಳ್ರಿ ಅವ್ರಿಗೆ?
ಇಬ್ರು ಗಂಡು ಹುಡುಗರು ಸರ್.
ಏನು ಅವ್ರು ಕೆಲಸ ಮಾಡ್ತಾರೆ?
ಹಾಂ, ಫ್ಯಾಕ್ಟ್ರಿ ಹೋಗ್ತಾರೆ ಸರ್.
ಇಬ್ರು?
ಹ್ಞೂ ರೀ.
ಮದುವೆ ಆಗಿತ್ತು ರೀ ಅವ್ರು?
ಇನ್ನೂ ಆಗಿಲ್ಲ ರೀ.
ಹ್ಞೂ.
ಮದುವೆ ಆಗಿಲ್ಲ ರೀ ಇನ್ನೂ, ಸಣ್ಣ ಹುಡುಗರು ಅದಾರ.
ಇವ್ರು ಏನು ಮಾಡ್ತಿದ್ರಿ ಕೆಲಸ?
ಇವನು ಗೌಂಡಿ ಕೆಲ್ಸಕ್ಕೆ ಹೋಗಿದ್ರು.
ಹೊಕ್ಕಿದ್ರು?
ಹ್ಞೂ ರೀ.
ಹಾಂ, ಅವರು
ಹೆಣ್ಮಕ್ಳ ಮನ್ಯಾಗ ಅಡಿಗೆ ಮಾಡ್ಕೊಂತ ದಗದ ಮಾಡ್ಕೊಂತ ಮನ್ಯಾಗ ಇರ್ತಾರೆ.
ಹ್ಞೂ. ಏನು ಜಗಳದು ಆಡ್ತಿದ್ರಲ್ಲ?
ಏನು ಜಗಳದ ಏನಿಲ್ಲ ರೀ, ಭಾಳ ಚಲೋನೇ ಇದ್ರಿ ಅವ್ರು.
ಹ್ಞೂ.
ಬಡ್ಡ್ಯಾಗಿಂದ ಓರಿ.
ಕುಡಿತಿದ್ರೇನ್ರಿ? ಕುಡ್ದೇನೋ ಗದ್ದಲ ಅದು?
ಅವಾಗ ಅವಾಗ ಏನರ ಅಗದಿ ಅಕಲ್ಪ ಯಾವಾಗಾರ ಒಂದು ಸ್ವಲ್ಪ ಡ್ರಿಂಕ್ ಮಾಡಿದ್ರಿ, ಉಳ್ದದ್ದು ಏನಿಲ್ಲ ರೀ.
ಹ್ಞೂ.
ನಿಮಗೇನು ತಮ್ಮ ಆಗ್ಬೇಕೇನು ರೀ?
ನಮ್ಮ ತಮ್ಮ ಆಗ್ಬೇಕು ರೀ.
ನಿಮ್ಮ ಹೆಸರು?
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸ್ರು ಶಂಕರಪ್ಪ ಬಸಪ್ಪ ಕಂಬಳಿ.
ಶುರು ಮಾಡಲ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು ಒಂದು murder ಕೇಸ್, ಕೊಲೆ ಪ್ರಕರಣ ದಾಖಲಾಗಿದೆ. ಈ ಕೊಲೆ ಪ್ರಕರಣದಲ್ಲಿ ಯಲ್ಲವ್ವ ಶಿವಪ್ಪ ಎಂಬೊಂದು ಒಂದು 46 ವಯಸ್ಸು ಗೃಹಿಣಿಯವರು, ಅವರಕ್ಕೂ ಗಂಡನಕ್ಕೂ ಜಗಳ ಆಗಿ ಈ ಮಧ್ಯದಲ್ಲಿ ಗಂಡ ಶಿವಪ್ಪ ತನ್ನ ಹೆಂಡತಿಯನ್ನೇ ಒಂದು ಕೊಡ್ಲಿಯಲ್ಲಿ ಒಡೆದು, ಕುತ್ತಿಗೆಯ ಮೇಲೆ ಒಡೆದು ಸಾಯಿಸಿರೋದು ಕಂಡು ಬಂದಿದೆ. ಇದಕ್ಕೆ ಹಿನ್ನೆಲೆ ನಾವು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಇವರಿಬ್ಬರಕ್ಕೆ ಮನಸ್ತಾಪ ಮತ್ತು ಮನೆ ಕಟ್ಟಿರೋದಲ್ಲಿ ಸ್ವಲ್ಪ ಸಾಲ ಆಗಿರೋದ್ರ ಬಗ್ಗೆ ಕಂಡು ಬಂದಿದೆ. ಸೊ ಆ ಸಾಲ ಆದಮೇಲೆ ಗಂಡ ಹೆಂಡತಿಗೆ ಸ್ವಲ್ಪ ಜಗಳ ಜಾಸ್ತಿ ಆಗಿದೆ. ಇತ್ತೀಚೆಗೆ ಹೋದ ವಾರದಲ್ಲಿ ಎಲ್ಲವ ಅವರು ತಾಯಿಯವರು ಕೂಡ ತೀರೋಗಿರೋದು ಕಂಡು ಬಂದಿರುತ್ತೆ. ತೀರೋಗಿ ಆದಮೇಲೆ ಅಲ್ಲಿ ತಾಯಿ ಮನೆಗೆ ಹೋಗಿ ಬರೋದು ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ತಾಯಿ ಮನೆಗೆ ಹೋಗುವಾಗ ಇವರು ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಆಗುವ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ಸುಮಾರು 8:45ರಿಂದ 9 ಗಂಟೆಯ ಮಧ್ಯದಲ್ಲಿ ಒಂದು ಇಬ್ಬರಕ್ಕೆ ಜಗಳ ಆಗಿದೆ. ಜಗಳದ ಸಮಯದಲ್ಲಿ ಕೊಡಲಿಯಲ್ಲಿ ಗಂಡ ಹೆಂಡತಿ ಎಲ್ಲವನ್ನು ಕೊಂದಿರೋದು ಕಂಡು ಬಂದಿದೆ. ತಕ್ಷಣ ಹೆಂಡತಿ ಸತ್ತಿರೋದು ಗೊತ್ತಾದ ಮೇಲೆ ಶಿವಪ್ಪ ಕೂಡ ಹ್ಯಾಂಗ್ ಮಾಡಿಕೊಂಡಿರೋದು ಕಂಡು ಬಂದಿದೆ. ತಕ್ಷಣ ನಮ್ಮ ಆಫೀಸರ್ಸ್ ಇನ್ಸ್ಪೆಕ್ಟರ್ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಮತ್ತು DSP ಹೋಗಿದ್ದಾರೆ. ವಿಚಾರಣೆ ನಡೀತಾ ಇದೆ. ಬೇರೆ.